ನಮಸ್ಕಾರ, ಫಸ್ಟ್ ಟ್ಯೂಬ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜಗತ್ತಿನ ದೊಡ್ಡಣ್ಣ ಅಮೆರಿಕದ ಕಥೆ ಮುಗೀತಾ? ಎರಡನೇ ಮಹಾಯುದ್ಧದ ನಂತರ ಇಡೀ ಪ್ರಪಂಚವನ್ನ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿದ್ದಂತಹ ಅಮೆರಿಕದ ಡಾಲರ್ ಈಗ ಅಕ್ಷರಶಃ ಉಸಿರು ಕಟ್ಟುವಂತಹ ಸ್ಥಿತಿಗೆ ತಲುಪಿದ್ಯಾ? ಒಂದ್ ಕಡೆ ಅಮೆರಿಕದ ದೊಡ್ಡ ದೊಡ್ಡ ಬ್ಯಾಂಕ್ಗಳು ದಿವಾಲಿಯಾಗಿ ಬಾಗಿಲನ್ನು ಮುಚ್ಚುತ್ತಾ ಇವೆ, ಮತ್ತೊಂದ್ ಕಡೆ ಅಮೆರಿಕದ ಸಾಲ ಬರೋಬ್ಬರಿ ಮೂವತ್ನಾಲ್ಕು ಟ್ರಿಲಿಯನ್ ಡಾಲರ್ ದಾಟಿದೆ. ಅಂದ್ರೆ ಅವರ ದೇಶದ ಒಟ್ಟು ಆದಾಯಕ್ಕಿಂತ ಅವರ ಸಾಲವೇ ಜಾಸ್ತಿಯಾಗಿದೆ. ಇನ್ನೊಂದ್ ಕಡೆ ಏಷ್ಯಾದಲ್ಲಿ ಒಂದು ಹೊಸ ಶಕ್ತಿ ಉದಯಿಸ್ತಾ ಇದೆ, ಅದೇ ನಮ್ಮ ಹೆಮ್ಮೆಯ ಭಾರತ. ಯಾವ ಅಮೆರಿಕ ಭಾರತವನ್ನ ಜಗತ್ತಿನ ಮೂರನೇ ದೇಶ ಅಂತ ಹೀಯಾಳಿಸ್ತಾ ಇತ್ತು, ಅದೇ ಅಮೆರಿಕ ಇವತ್ತು ಆರ್ಥಿಕವಾಗಿ ಭಾರತದ ಸಹಾಯವನ್ನ ಬಿಡ್ತಾ ಇದೆ. ಹಾಗಾದ್ರೆ ದಿಢೀರನೆ ಅಮೆರಿಕಕ್ಕೆ ಏನಾಯ್ತು? ಡಾಲರ್ ಮೌಲ್ಯ ಯಾಕೆ ಪಾತಾಳಕ್ಕೆ ಕುಸಿತಾ ಇದೆ? ರಷ್ಯಾ, ಚೀನಾ ಮತ್ತು ಭಾರತ ಸೇರ್ಕೊಂಡು BRICS ಮೂಲಕ ಡಾಲರ್ಗೆ ಇಡ್ತಾ ಇರುವಂತಹ ಚೆಕ್ಮೆಟ್ ಇಂತಹದ್ದು. ಮುಂದಿನ ದಿನಗಳಲ್ಲಿ ಡಾಲರ್ ಜಾಗವನ್ನ ನಮ್ಮ ರೂಪಾಯಿ ಆಕ್ರಮಿಸಿಕೊಳ್ತಾ ಇದೆಯಾ? ಜಾಗತಿಕ ರಾಜಕಾರಣದ ಅತಿ ದೊಡ್ಡ ಭೂಕಂಪದ ಬಗ್ಗೆ ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಪ್ರತಿಯೊಬ್ಬ ಭಾರತೀಯರು ಕೂಡ ಎದೆಯುಬ್ಬಿಸಿ ಹೆಮ್ಮೆ ಪಡುವಂತಹ ವಿಚಾರ ಇದು. ಸೊ ಈ ವಿಡಿಯೋವನ್ನ ಶುರು ಮಾಡೋದಕ್ಕೂ ಮುನ್ನ ಅಮೆರಿಕವನ್ನ ಹಿಂದಿಕ್ಕಿ ಭಾರತ ವಿಶ್ವಗುರು ಆಗ್ಬೇಕು ಅಂತ ನಿಮ್ಗನ್ಸಿದ್ರೆ ಜೈ ಭಾರತ್ ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ. ಜೊತೆಗೆ ಅಮೆರಿಕದ ಅಹಂಕಾರಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸೊಕ್ಕಡಗಿಸ್ತಾ ಇರುವಂತಹ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಜೈ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಅಮೆರಿಕದ ಆರ್ಥಿಕತೆಯ ಅಸಲಿ ಕರಾಳ ಮುಖ ಅನಾವರಣಗೊಂಡಿದ್ದು ಕೊರೋನಾ ಸಮಯದಲ್ಲೇ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕೊರೋನಾ ಟೈಮ್ನಲ್ಲಿ ಭಾರತ ಸರ್ಕಾರ ಜನರಿಗೆ ಉಚಿತ ರೇಷನ್ ಕೊಡ್ತು, ಲಸಿಕೆಯನ್ನ ಕೊಡ್ತು. ಆದ್ರೆ ಅಮೆರಿಕನ್ ಸರ್ಕಾರ ಏನ್ ಮಾಡ್ತು ಗೊತ್ತಾ? ಸುಖ ಸುಮ್ಮನೆ ಟ್ರಿಲಿಯನ್ ಗಟ್ಟಲೆ ಡಾಲರ್ ನೋಟುಗಳನ್ನ ಪ್ರಿಂಟ್ ಮಾಡಿ ಜನರ ಅಕೌಂಟ್ಗೆ ಫ್ರೀ ಆಗಿ ಹಾಕ್ತು. ಯಾವಾಗ ಮಾರ್ಕೆಟ್ನಲ್ಲಿ ವಿಪರೀತ ಹಣ ಹರಿದಾಡಲು ಶುರುವಾಯಿತು, ಆಗ ವಸ್ತುಗಳ ಬೆಲೆ ಗಗನಕ್ಕೇರ್ತು. ಅಮೆರಿಕಾದಲ್ಲಿ ಹಣದುಬ್ಬರ ನಲವತ್ತು ವರ್ಷಗಳ ಹಿಂದಿನ ದಾಖಲೆಯನ್ನ ಮುರಿಯಿತು. ಇದನ್ನ ಕಂಟ್ರೋಲ್ ಮಾಡಲು ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ ಬಡ್ಡಿ ದರವನ್ನ ಏಕಾಏಕಿ ಹೆಚ್ಚಿಸ್ತು. ಇದರ ಪರಿಣಾಮ ಏನಾಯ್ತು ಗೊತ್ತಾ? ಕಡಿಮೆ ಬಡ್ಡಿಗೆ ಸಾಲವನ್ನ ಪಡೆದು ಬಿಸ್ನೆಸ್ ಮಾಡ್ತಾ ಇದ್ದಂತಹ ಕಂಪನಿಗಳು ಮುಚ್ಚಿ ಹೋದ್ವು. ಜನರು ಬ್ಯಾಂಕ್ಗಳಿಂದ ತಮ್ಮ ಹಣವನ್ನ ವಾಪಸ್ ತೆಗೆದುಕೊಳ್ಳಲು ಮುಗಿಬಿದ್ರು. ಇದರ ನೇರ ಹೊಡೆತ ಬಿದ್ದಿದ್ದು ಅಮೆರಿಕದ ಪ್ರತಿಷ್ಠಿತ ಬ್ಯಾಂಕ್ಗಳಿಗೆ. Silicon Valley Bank, Signature Bank, First Republic Bank ಹೀಗೆ ಮುಂತಾದ ದೊಡ್ಡ ದೊಡ್ಡ ಬ್ಯಾಂಕ್ಗಳು ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ದಿವಾಳಿಯಾದ್ವು. ಇವತ್ತು ಅಮೆರಿಕದ ಸರ್ಕಾರ ತನ್ನ ದಿನನಿತ್ಯದ ಖರ್ಚು ನಿಭಾಯಿಸಲು, ಸರ್ಕಾರಿ ನೌಕರರಿಗೆ ಸಂಬಳವನ್ನ ಕೊಡಲು ಸಾಲ ಮಾಡುವ ಸ್ಥಿತಿ ಬಂದಿದೆ. ಇಡೀ ಜಗತ್ತಿಗೆ ಬುದ್ಧಿ ಹೇಳ್ತಾ ಇದ್ದ ದೊಡ್ಡಣ್ಣ ಈಗ ತನ್ನದೇ ದೇಶದ ಜನರ ಕಣ್ಣಲ್ಲಿ ವಿಲನ್ ಆಗಿದ್ದಾನೆ. ಈಗ ವಿಡಿಯೋದ ಅತಿ ಮುಖ್ಯವಾದ ಘಟ್ಟಕ್ಕೆ ಬರೋಣ, ಅದೇ De-Dollarization. ಸ್ನೇಹಿತರೆ, ಅಮೆರಿಕ ಇಷ್ಟು ವರ್ಷ ಜಗತ್ತಿನ ದೊಡ್ಡಣ್ಣ ಆಗಿದ್ದಕ್ಕೆ ಕಾರಣ ಅದರ ಸೇನೆಯೆಲ್ಲ ಬದಲಾಗಿ ಡಾಲರ್. ಜಗತ್ತಿನ ಯಾವುದೇ ಎರಡು ದೇಶಗಳು ವ್ಯಾಪಾರ ಮಾಡಬೇಕಾದ್ರೆ ಅದು ಡಾಲರ್ನಲ್ಲೇ ಆಗ್ಬೇಕಾಗಿತ್ತು. ಉದಾಹರಣೆಗೆ ಭಾರತ ಸೌದಿಯಿಂದ ಪೆಟ್ರೋಲ್ ಖರೀದಿಸಿದ್ರೆ ಸೌದಿಗೆ ಡಾಲರ್ ಕೊಡ್ಬೇಕಾಗಿತ್ತು. ಇದರಿಂದ ಅಮೆರಿಕಕ್ಕೆ ಪುಕ್ಕಟ್ಟೆ ಲಾಭ ಸಿಗ್ತಾ ಇತ್ತು. ಆದ್ರೆ ಅಮೆರಿಕ ಮಾಡಿದ ಒಂದು ದೊಡ್ಡ ತಪ್ಪು ಡಾಲರ್ ಅನ್ನ ಒಂದು ಆಯುಧವಾಗಿ ಬಳಸ್ಕೊಂಡಿತ್ತು. ಈ ಯಾವಾಗ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಶುರುವಾಯಿತು, ಅಮೆರಿಕ ರಷ್ಯಾದ ಮೇಲೆ ನಿರ್ಬಂಧವನ್ನ ಹೇರಿತು. ರಷ್ಯಾದ ಮುನ್ನೂರು ಬಿಲಿಯನ್ ಡಾಲರ್ ಹಣವನ್ನ ಅಮೆರಿಕ ಫ್ರೀಸ್ ಮಾಡ್ತು. ಅಂದ್ರೆ ಡಾಲರ್ ವ್ಯವಸ್ಥೆಯಿಂದ ರಷ್ಯಾವನ್ನ ಹೊರಗಿಡ್ತು. ಅಮೆರಿಕ ಅಂದ್ಕೊಂಡಿತ್ತು ರಷ್ಯಾ ಭಿಕ್ಷೆ ಬೇಡುತ್ತೆ ಅಂತ, ಆದ್ರೆ ಆಗಿದ್ದೇ ಬೇರೆ. ರಷ್ಯಾದ ಪುಟಿನ್, ನೀವು ನಮ್ಮ ಡಾಲರ್ ಇಟ್ಕೊಳ್ಳಿ, ನಾವು ಬೇರೆ ಕರೆನ್ಸಿಯಲ್ಲಿ ವ್ಯಾಪಾರವನ್ನ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಇದು ಜಗತ್ತಿನ ಇತರ ದೇಶಗಳ ಕಣ್ಣು ತೆರೆಸಿತು. ಇವತ್ತು ರಷ್ಯಾ ಹಣವನ್ನ ಫ್ರೀಸ್ ಮಾಡಿದ ಅಮೆರಿಕ ನಾಳೆ ನಮ್ಮ ಹಣವನ್ನ ಫ್ರೀಸ್ ಮಾಡಬಹುದು ಎಂಬಂತಹ ಭಯ ಸೌದಿ ಅರೇಬಿಯಾ, ಬ್ರೆಜಿಲ್ ಮತ್ತು ಆಫ್ರಿಕಾ ದೇಶಗಳಿಗೆ ಶುರುವಾಯಿತು. ಅಲ್ಲಿಂದ ಶುರುವಾಗಿದ್ದೇ ಅಮೆರಿಕನ್ ಡಾಲರ್ ಪತನ. ಜಗತ್ತಿನ ದೇಶಗಳು ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಲು ಶುರು ಮಾಡಿದ್ವು. ಯಾವಾಗ ಡಾಲರ್ ಮೇಲೆ ನಂಬಿಕೆ ಹೋಯಿತು, ಆಗ ಎಂಟ್ರಿ ಕೊಟ್ಟಿದ್ದೇ BRICS. ಅಂದ್ರೆ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೀನಾ, ದಕ್ಷಿಣ ಆಫ್ರಿಕಾ ಎಂದು BRICS ಸಂಘಟನೆಗೆ ಸೇರಲು ಜಗತ್ತಿನ ನಲವತ್ತಕ್ಕೂ ಹೆಚ್ಚು ದೇಶಗಳು ಕ್ಯೂನಲ್ಲಿ ನಿಂತಿವೆ. ಸೌದಿ ಅರೇಬಿಯಾ, ಯುಎಇ, ಈಜಿಪ್ಟ್ ನಂತಹ ದೇಶಗಳು ಈಗಾಗಲೇ ಇದರ ಭಾಗವಾಗಿವೆ. ಇಲ್ಲಿ ಭಾರತದ ಪಾತ್ರ ಏನ್ ಗೊತ್ತಾ? ನರೇಂದ್ರ ಮೋದಿ ಅವರ ಸರ್ಕಾರ ಒಂದು ಮಾಸ್ಟರ್ ಸ್ಟ್ರೋಕ್ ಅನ್ನ ಪ್ಲೇ ಮಾಡ್ತಾ ಇದೆ. ನಾವು ಡಾಲರ್ ನಲ್ಲಿ ವ್ಯಾಪಾರ ಮಾಡಲ್ಲ, ನಾವು ರೂಪಾಯಿಯಲ್ಲೇ ವ್ಯಾಪಾರ ಮಾಡ್ತೀವಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ನೇರವಾಗಿ ಘೋಷಣೆ ಮಾಡ್ತು. ರಷ್ಯಾದಿಂದ ಭಾರತಕ್ಕೆ ಬರುವ ಕಚ್ಚಾ ತೈಲಕ್ಕೆ ಡಾಲರ್ ಬದಲು ರೂಪಾಯಿಯಲ್ಲಿ ಪೇಮೆಂಟ್ ಶುರುವಾಯಿತು. ಯುಎಇ ಜೊತೆ ಐತಿಹಾಸಿಕ ಒಪ್ಪಂದವಾಯಿತು. ಯುಎಇ ಇಂದ ಬರುವಂತಹ ಚಿನ್ನ ಮತ್ತು ತೈಲಕ್ಕೆ ಭಾರತ ರೂಪಾಯಿಯಲ್ಲಿ ಹಣವನ್ನ ಕಟ್ತಾ ಇದೆ. ಇನ್ನು ಬರೋಬ್ಬರಿ ಇಪ್ಪತ್ತೆರಡಕ್ಕೂ ಹೆಚ್ಚು ದೇಶಗಳು ಭಾರತದ ರೂಪಾಯಿಯಲ್ಲಿ ವ್ಯಾಪಾರ ಮಾಡಲು ಓಸ್ಟ್ರೋ ಅಕೌಂಟ್ ಓಪನ್ ಮಾಡಿವೆ. ಇದರ ಜೊತೆಗೆ ಭಾರತದ ಯುಪಿಐ ಜಗತ್ತಿನಾದ್ಯಂತ ಸದ್ದು ಮಾಡ್ತಾ ಇದೆ. ಫ್ರಾನ್ಸ್, ಸಿಂಗಪುರ್, ಯುಎಇ, ಶ್ರೀಲಂಕಾ ಸೇರಿದಂತೆ ಅನೇಕ ದೇಶಗಳಲ್ಲಿ ಇಂದು ಭಾರತದ ಭೀಮ್ ಯುಪಿಐ ಮೂಲಕ ಹಣ ಪಾವತಿ ಮಾಡಬಹುದು. ಅಂದ್ರೆ ಭಾರತೀಯರು ವಿದೇಶಕ್ಕೆ ಹೋದಾಗ ಡಾಲರ್ ಕೊಂಡೊಯ್ಯುವಂತಹ ಅಗತ್ಯವಿಲ್ಲ. ನಮ್ಮ ಮೊಬೈಲ್ ನಿಂದ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡಬಹುದು. ಇದು ಅಮೆರಿಕದ ವೀಸಾ ಮತ್ತು ಮಾಸ್ಟರ್ ಕಾರ್ಡ್ಗಳಿಗೆ ಬಿದ್ದಂತಹ ಅತಿ ದೊಡ್ಡ ಹೊಡೆತವಾಗಿದೆ. ಇನ್ನು ಸ್ನೇಹಿತರೆ, ಒಂದ್ ಕಡೆ ಅಮೆರಿಕದ ಆರ್ಥಿಕತೆ ಮುಳುಗ್ತಾ ಇದೆ, ಯುರೋಪ್ ದೇಶಗಳು ಯುದ್ಧದಲ್ಲಿ ಒದ್ದಾಡ್ತಾ ಇವೆ, ಚೀನಾದಲ್ಲಿ ರಿಯಲ್ ಎಸ್ಟೇಟ್ ಕಂಪನಿಗಳು ದಿವಾಳಿಯಾಗ್ತಾ ಇವೆ. ಆದ್ರೆ ಈ ಎಲ್ಲಾ ಗದ್ದಲಗಳ ನಡುವೆ ಜಗತ್ತಿನ ಅತಿ ವೇಗವಾಗಿ ಬೆಳೀತಾ ಇರುವಂತಹ ಏಕೈಕ ಆರ್ಥಿಕತೆ ಅಂದ್ರೆ ಅದು ನಮ್ಮ ಭಾರತ. ಐಎಂಎಫ್ ಮತ್ತು ವರ್ಲ್ಡ್ ಬ್ಯಾಂಕ್ ಕೂಡ ಹೇಳ್ತಾ ಇವೆ ಮುಂದಿನ ದಶಕ ಭಾರತದ್ದು ಅಂತ. ಚೀನಾದಲ್ಲಿದ್ದಂತಹ ಆಪಲ್, ಸ್ಯಾಮ್ಸಂಗ್ ನಂತಹ ದೊಡ್ಡ ದೊಡ್ಡ ಕಂಪನಿಗಳು ತಮ್ಮ ಫ್ಯಾಕ್ಟರಿಗಳನ್ನ ಮುಚ್ಚಿ ಭಾರತದತ್ತ ಮುಖ ಮಾಡ್ತಾ ಇವೆ. ಮೇಕ್ ಇನ್ ಇಂಡಿಯಾ ಕೇವಲ ಘೋಷಣೆಯಾಗಿ ಉಳಿದಿಲ್ಲ, ಅದು ಇಂದು ವಾಸ್ತವವಾಗಿದೆ. ನಾವು ಇಂದು ಮೊಬೈಲ್ ಫೋನ್ಗಳಿಂದ ಹಿಡಿದು ಬ್ರಹ್ಮೋಸ್ ಕ್ಷಿಪಣಿಗಳವರೆಗೆ ಎಲ್ಲವನ್ನೂ ಕೂಡ ರಫ್ತು ಮಾಡ್ತಾ ಇದ್ದೀವಿ. ಮುಂದಿನ ಮೂರು ವರ್ಷಗಳಲ್ಲಿ ಭಾರತ ಜಪಾನ್ ಮತ್ತು ಜರ್ಮನಿಯನ್ನ ಹಿಂದಿಕ್ಕಿ ಜಗತ್ತಿನ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗುವುದು ಖಚಿತ. ಮೋದಿಯವರ ಐದು ಟ್ರಿಲಿಯನ್ ಡಾಲರ್ ಎಕಾನಮಿ ಕನಸು ನನಸಾಗುವ ಹಾದಿಯಲ್ಲಿದೆ. ಇದು ಕೇವಲ ಜಿಡಿಪಿ ಅಂಕಿಅಂಶವಲ್ಲ. ಜಗತ್ತಿನ ನಾಯಕರು ಇಂದು ದೆಹಲಿಗೆ ಬಂದು ಮೋದಿಯವರ ಜೊತೆಗೆ ಕೈಕುಲುಕಲು ಕಾಯ್ತಾ ಇದ್ದಾರೆ. ಅಮೆರಿಕದ ಅಧ್ಯಕ್ಷರೇ ಮೋದಿಯವರ ಆಟೋಗ್ರಾಫ್ ಕೇಳ್ತಾ ಇದ್ದಾರೆ ಅಂದ್ರೆ ಭಾರತದ ತಾಕತ್ತು ಜಗತ್ತಿಗೆ ಅರ್ಥವಾಗಿದೆ ಅಂತಲೇ ಅರ್ಥ. ಇನ್ನು ಡಾಲರ್ ಮೇಲಿನ ನಂಬಿಕೆ ಯಾವ ಮಟ್ಟಿಗೆ ಹೋಗಿದೆ ಅಂದ್ರೆ ಜಗತ್ತಿನ ದೊಡ್ಡ ದೊಡ್ಡ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಈಗ ಡಾಲರ್ ಅನ್ನ ಮಾರಿ ಚಿನ್ನ ಖರೀದಿಸಲು ಮುಗಿಬಿದ್ದಿವೆ. ಇಷ್ಟು ದಿನ ಅಮೆರಿಕದ ಬಾಂಡ್ಗಳಲ್ಲಿ ಹಣ ಹೂಡಿಕೆ ಮಾಡ್ತಾ ಇದ್ದಂತಹ ದೇಶಗಳಿಗೆ ಈಗ ಅರ್ಥವಾಗಿದೆ, ಡಾಲರ್ ಅನ್ನೋದು ಕೇವಲ ಮುದ್ರಣಗೊಂಡಂತಹ ಒಂದು ಕಾಗದ ಮಾತ್ರ. ಆದ್ರೆ ಕಷ್ಟದ ಕಾಲದಲ್ಲಿ ನಮ್ಮ ಕೈ ಹಿಡಿಯೋದು ಅಸಲಿ ಚಿನ್ನ ಮಾತ್ರ ಅಂತ. ಇಲ್ಲಿ ಭಾರತದ ರಿಸರ್ವ್ ಬ್ಯಾಂಕ್ ಮಾಡ್ತಾ ಇರುವ ಕೆಲಸ ನಿಜಕ್ಕೂ ಕೂಡ ಅದ್ಭುತ.
ಸ್ವಾತಂತ್ರ್ಯ ಬಂದಾಗಿನಿಂದಲೂ ನಮ್ಮ ದೇಶದ ಸಾವಿರಾರು ಟನ್ ಚಿನ್ನ ಇಂಗ್ಲೆಂಡ್ನ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಲಾಕರ್ನಲ್ಲಿ ಬಿದ್ದಿತ್ತು. ಆದ್ರೆ ಮೋದಿ ಸರ್ಕಾರ ಮತ್ತು ಆರ್ ಬಿ I ಸೇರ್ಕೊಂಡು ಒಂದು ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡಿದ್ವು. ಕೇವಲ ಕೆಲವೇ ಕೆಲವು ತಿಂಗಳುಗಳಲ್ಲಿ ಬರೋಬ್ಬರಿ ನೂರು ಟನ್ಗೂ ಹೆಚ್ಚು ಚಿನ್ನವನ್ನ ಬ್ರಿಟನ್ನಿಂದ ರಹಸ್ಯವಾಗಿ ವಿಶೇಷ ವಿಮಾನಗಳ ಮೂಲಕ ಭಾರತಕ್ಕೆ ವಾಪಸ್ ತರಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ದೇಶ ದಿವಾಲಿಯಾಗಿದ್ದಾಗ ಅಡವಿಟ್ಟಿದ್ದಂತಹ ಚಿನ್ನ ಇವತ್ತು ನಮ್ಮ ನೆಲಕ್ಕೆ ವಾಪಸ್ ಬಂದಿದೆ. ಇದು ಕೇವಲ ಭಾರತದ ಕಥೆಯಲ್ಲ. ಚೀನಾ, ರಷ್ಯಾ ಮತ್ತು BRICS ರಾಷ್ಟ್ರಗಳು ದಾಖಲೆ ಪ್ರಮಾಣದಲ್ಲಿ ಚಿನ್ನವನ್ನ ಖರೀದಿ ಮಾಡ್ತಾ ಇವೆ. ಅಂದ್ರೆ ಅಮೆರಿಕದ ಕಾಗದದ ಡಾಲರ್ಗೆ ಬೆಲೆ ಇಲ್ಲದಂತಾಗಿದೆ. ಜಗತ್ತೀಗ ಗೋಲ್ಡ್ ಬ್ಯಾಕ್ಡ್ ಎಕಾನಮಿ ಕಡೆಗೆ ಮರಳುತ್ತಾ ಇದೆ. ಇನ್ನು ಅಮೆರಿಕದ ಆರ್ಥಿಕತೆಯ ಬೆನ್ನೆಲುಬಾಗಿದ್ದಂತಹ I T ಕಂಪನಿಗಳ ಪರಿಸ್ಥಿತಿ ಏನಾಗಿದೆ ಅಂತ ನೋಡಿದ್ರೆ ನಿಜಕ್ಕೂ ನೀವು ಶಾಕ್ ಆಗ್ತೀರಾ. ಒಂದ್ ಕಾಲದಲ್ಲಿ ಸಿಲಿಕಾನ್ ವ್ಯಾಲಿಯಲ್ಲಿ ಕೆಲಸ ಮಾಡಬೇಕು ಅನ್ನೋದು ಪ್ರಪಂಚದ ಎಲ್ಲ ಇಂಜಿನಿಯರ್ಗಳ ಕನಸಾಗಿತ್ತು. ಆದ್ರೆ ಇವತ್ತು ಗೂಗಲ್, ಅಮೆಜಾನ್, ಮೈಕ್ರೋಸಾಫ್ಟ್, ಫೇಸ್ಬುಕ್ ನಂತಹ ಘಟಾನುಘಟಿ ಕಂಪನಿಗಳು ರಾತ್ರೋರಾತ್ರಿ ಸಾವಿರಾರು ಉದ್ಯೋಗಿಗಳನ್ನ ಕೆಲಸದಿಂದ ವಜಾ ಮಾಡ್ತಾ ಇವೆ. ಅಮೆರಿಕದಲ್ಲಿ ಯುವಕರಿಗೆ ಉದ್ಯೋಗ ಭದ್ರತೆಯೇ ಇಲ್ಲದಂತಾಗಿದೆ. ಆದ್ರೆ ಈ ಕಡೆ ಅಂದ್ರೆ ಭಾರತದಲ್ಲಿ ಏನಾಗ್ತಾ ಇದೆ? ಜಗತ್ತಿಗೆ ಅತಿ ಹೆಚ್ಚು ಅಗತ್ಯವಿರುವಂತಹ ಸೆಮಿಕಂಡಕ್ಟರ್ ಅಂದ್ರೆ ಚಿಪ್ ತಯಾರಿಕೆಯಲ್ಲಿ ಭಾರತ ಕ್ರಾಂತಿ ಮಾಡ್ತಾ ಇದೆ. ಗುಜರಾತ್ ಮತ್ತು ಅಸ್ಸಾಂನಲ್ಲಿ ಟಾಟಾ ಕಂಪನಿ ಬೃಹತ್ ಸೆಮಿಕಂಡಕ್ಟರ್ ಫ್ಯಾಕ್ಟರಿಗಳನ್ನ ತೆರೆದಿದೆ. ಅಮೆರಿಕದ ಮೈಕ್ರಾನ್ ಕಂಪನಿಯೇ ಖುದ್ದಾಗಿ ಬಂದು ಭಾರತದಲ್ಲಿ ಹೂಡಿಕೆ ಮಾಡಿದೆ. ಇನ್ನು ಅಮೆರಿಕದ ಆಪಲ್ ಕಂಪನಿ ಚೀನಾವನ್ನ ಬಿಟ್ಟು ಭಾರತದಲ್ಲಿ ತನ್ನ ಐಫೋನ್ ಗಳನ್ನ ತಯಾರಿಸ್ತಾ ಇದೆ. ಇದಷ್ಟೇ ಅಲ್ಲ, ನಮ್ಮ ಬೆಂಗಳೂರು, ಹೈದರಾಬಾದ್ ಮತ್ತು ಪುಣೆಯಂತಹ ನಗರಗಳು ಗ್ಲೋಬಲ್ ಟೆಕ್ ಹಬ್ಗಳಾಗಿ ಬದಲಾಗಿವೆ. ಜಗತ್ತಿನ ಟಾಪ್ ಐನೂರು ಕಂಪನಿಗಳ ಆರ್ ಎನ್ ಡಿ ಸೆಂಟರ್ಗಳು ಇರುವುದು ನಮ್ಮ ಭಾರತದಲ್ಲೇ. ಅಂದ್ರೆ ಅಮೆರಿಕ ಯುವಕರಿಗೆ ಕೆಲಸ ಕೊಡಲಾಗದೆ ಒದ್ದಾಡ್ತಾ ಇದ್ದಾಗ ಭಾರತ ಜಗತ್ತಿನ ದೊಡ್ಡ ದೊಡ್ಡ ಕಂಪನಿಗಳನ್ನ ತನ್ನತ್ತ ಸೆಳೆದು ಉದ್ಯೋಗ ಸೃಷ್ಟಿ ಮಾಡ್ತಾ ಇದೆ. ಇದು ನಮ್ಮ ಭಾರತದ ತಾಕತ್ತು. ಒಂದ್ ಕಾಲದಲ್ಲಿ ಹಾವಾಡಿಗರ ದೇಶ ಅಂತ ಕರೆಸ್ಕೊಳ್ತಾ ಇದ್ದವರೇ ಇಂದು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಭಾರತದ ತ್ರಿವರ್ಣ ಧ್ವಜ ಹಾರಾಡುವುದನ್ನ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ನಿಮ್ಗೇನನ್ಸುತ್ತೆ? ಮುಂಬರುವ ದಿನಗಳಲ್ಲಿ ಅಮೆರಿಕದ ಡಾಲರ್ ಸಂಪೂರ್ಣವಾಗಿ ಪತನವಾಗಲಿದ್ಯಾ? ಡಾಲರ್ ಜಾಗವನ್ನ ನಮ್ಮ ರೂಪಾಯಿ ಆಕ್ರಮಿಸಿಕೊಳ್ತಾ ಇದ್ಯಾ? ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಕೊಡಿ. ಜೊತೆಗೆ ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ಸಿಗುತ್ತೆ. ಇನ್ನು ನಮ್ಮ ಚಾನೆಲ್ ನಲ್ಲಿ ಇಂತಹ ಅನೇಕ ಕುತೂಹಲಕಾರಿ ವಿಡಿಯೋಗಳು ಇವೆ, ಅವುಗಳನ್ನು ನೋಡಿ ಪ್ರೋತ್ಸಾಹಿಸಿ. ಇದಾಗಿತ್ತು ಈ ಕ್ಷಣದ ವಿಶೇಷ. ನೋಡ್ತಾ ಇರಿ First Tube Kannada. ಧನ್ಯವಾದ.